ಬನ್ನಿ ಬನ್ನಿ ಬನ್ನಿ. ಒಂದು ಈಗಾಗಲೇ ನಾವೀಗ ಸಾಗರನಹಳ್ಳಿ ಗೇಟಿಂದ ಎಲ್ಲಿಂದ ಇವರು ಎಕ್ಸ್ಪ್ರೆಸ್ ಲೈನ್ ತೊಗೊಂಡೋಗ್ಬೇಕು ಅಂತ ಹೊರಟಿದಾರೋ ಅಲ್ಲಿಂದ ಪಾದಯಾತ್ರೆ ಈಗ ಪ್ರಾರಂಭ ಮಾಡಿದ್ದೇವೆ. ಇದು ರೈತರಿಗೆ ಬೇಕಾದಂಥ ನಮ್ಮ ಜಿಲ್ಲೆ ಅಳಿವು ಉಳಿವಿನ ಪ್ರಶ್ನೆ. ಏನಾಗುತ್ತೆ, ಗುಬ್ಬಿ ತಾಲೂಕು ಆಗ್ಬೋದು, ಮುಂದೆ ತುಮಕೂರು ಆಗ್ಬೋದು, ಎಲ್ಲದಕ್ಕೂ ಕೂಡ ತೊಂದರೆ ಆಗುತ್ತೆ. ಇದು ಎಕ್ಸ್ಪ್ರೆಸ್ ಲೈನ್ನ ತಡಿಬೇಕು ಅಂತ ನಾವೆಲ್ಲರೂ ಕೂಡ ಸಾಕಷ್ಟು ಬಾರಿ ಡಿ ಕೆ ಶಿವಕುಮಾರ್ ಅವ್ರನ್ನ ಎಲ್ಲರನ್ನೂ ಕೂಡ ಒತ್ತಾಯ ಮಾಡಿದ್ರು ಕೂಡ ಅವ್ರ ಧೋರಣೆ ನಮಗೆ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಯಾರು ಏನೇ ಮಾಡಿದ್ರು ಕೂಡ ನಾನು ತೊಗೊಂಡು ಹೋಗ್ತೀನಿ ಅಂತಕ್ಕಂಥ ಧೋರಣೆ ಏನು ಡಿ ಡಿ ಸಿ ಎಂ ಸಾಹೇಬ್ರದ್ದಿದೆ. ಖಂಡಿತ ಅದು ಹೆಂಗೆ ತೊಗೊಂಡು ಹೋಗ್ತೀರಾ ಅದು ನೋಡೋಣ. ನಾವು ತುಮಕೂರು ಜಿಲ್ಲೆಯವರು ಏನು ಬಳೆ ತೊಡ್ಕೊಂಡು ಕೂತಿಲ್ಲ. ಒಂದು ಒಂದೇ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಕಾಂಗ್ರೆಸ್ನ ನಮ್ಮ ಜಿಲ್ಲೆ ಎಲ್ಲ ಇಬ್ಬರು ಸಚಿವರು ಮತ್ತು ಎಲ್ಲ ಶಾಸಕರಿಗೂ ಏಳು ಜನನ್ನ ನಿಮ್ಮನ್ನು ಕೊಟ್ಟಿದೆ ಕ ಇಲ್ಲಿ ಜಿಲ್ಲೆ. ನೀವೆಲ್ಲ ಏನಾದರೂ ಕೂಡ ಜಿಲ್ಲೆ ಬಗ್ಗೆ ಜವಾಬ್ದಾರಿ ಇದ್ದರೆ, ನಿಮ್ಗೇನಾದ್ರು ಕಿಂಚಿತ್ತಾದರೂ ಕಾಳಜಿ ಇದ್ದರೆ ಇದ್ರ ಬಗ್ಗೆ ನೀವು ಈ ನೀರನ್ನ ತತ್ಕ್ಷಣದಿಂದ ಬೇರೆ ಎಕ್ಸ್ಪ್ರೆಸ್ ಲೈನ್ನ ಮಾಡಬಾರ್ದು ಅಂತ ನೀವೆಲ್ಲರೂ ಕೂಡ ಆದೇಶ ಸರ್ಕಾರದಿಂದ ಮಾಡಿಸ್ಬೇಕು. ಹಿಂದೆ ಒಂದ್ಸತಿ ತ್ರೈಮಾಸಿಕ ಸಭೆಯಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಪಕ್ಷದ ಎಮ್ ಎಲ್ ಎಗಳು ಕೂಡ ಒಂದು ರೆಸೊಲ್ಯೂಷನ್ ಕೂಡ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿಸಿದ್ವಿ. ಯಾಕಿದು ಮರ್ತೋಗಿದೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ, ದಯಮಾಡಿ ಇವತ್ತೇ ಅದನ್ನು ಆದೇಶವನ್ನು ಹಿಂಪಡೆಯೋ ರೀತಿಯಲ್ಲಿ ನೀವು ಸರ್ಕಾರಕ್ಕೆ ತಾಕೀತು ಮಾಡಬೇಕು ಅಂತ ಕಾಂಗ್ರೆಸ್ನ ಮಂತ್ರಿಗಳಿಗೆ ಎಲ್ಲರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಹೌದು, ಈಗ ಏನು ಮಾಡ್ತಾ ಇದ್ದಾರೆ ಆ ಸಭೆನಲ್ಲೇ ಕೂಡ ಇದನ್ನ ತಿರಸ್ಕರಿಸಿ ನಮ್ದು ಏನಿದೆ ಇಲ್ಲ, ಈ ಹಿಂದೆನೇ ಅಲೋಕೇಶನ್ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಮಾಡ್ಕೊಂಡಿದ್ರು. ಬ ಏನು ಮಾಗಡಿವರೆಗೂ ಮಾಡಲಿ, ತೊಂದರೆ ಇಲ್ಲ, ಎಲ್ಲರಿಗೂ ಕೂಡ ನೀರು ಕೊಡಬೇಕು. ಏನು ಈ ಕೆನಲ್ನ ನೀವು ವೈಡನ್ ಮಾಡಿದಿರಿ ಹಿಂದೆ ನಿಮ್ಮ ಸರ್ಕಾರದಲ್ಲಿ ಐನೂರು ಚಿಲ್ಲರೆ ಕೋಟಿನಲ್ಲಿ, ಅದೇ ಕೆನಲಿಂದ ತಗೊಂಡು ನಮ್ಮ ಕುಣಿಗಲ್ ಬಾರ್ಡ್ರ್ ಬಿಟ್ಟ ಮೇಲೆ ನೀವು ಎಕ್ಸ್ಪ್ರೆಸ್ ಲೈನಾರು ತಗೊಂಡೋಗಿ ಏನಾರು ಮಾಡ್ಕೊಳ್ಳಿ. ಯಾವಾಗ ಹಿಂದೆ ಈ ಕಾಂಗ್ರೆಸ್ ಸರ್ಕಾರದಲ್ಲೇ ಮಾಡಿದ್ರು, ಫ್ಲಡ್ ಫ್ಲೋ ಆದಮೇಲೆ ಮಾಗಡಿಗೆ ಒಂದಕ್ಕೆ ಒಂದು ಇದಿತ್ತು ಅಂತ ಮಾಡಿದ್ರು ಹಿಂದೆ, ಅದಿದೆ ಅಲೋಕೇಶನ್ ಇದೆ, ಇಲ್ಲ ಅಂತಲ್ಲ. ಬಟ್ ಎಕ್ಸ್ಪ್ರೆಸ್ ಲೈನ್ ಮಾಡೋಕ್ಕೆ ಯಾಕೆ ಇಲ್ಲಿ ಇವರೇ ಕೂಡ ಈ ಕೆನಲ್ನ ಐನೂರು ಕೋಟಿಗಿನ್ನ ಹೆಚ್ಚು ಹಣವನ್ನು ಖರ್ಚು ಮಾಡಿ ವೈಡನ್ ಮಾಡಿದಿರಿ. ಇದೇ ಕೆನಲಲ್ಲಿ ತೊಗೊಂಡೋದ್ರೆ ನಮ್ಮ ಜಿಲ್ಲೆ ಎಲ್ಲ ರೈತರು ಕೂಡ ಬದುಕ್ತಾರೆ. ಆದ್ದರಿಂದ ಈ ಲೈನಲ್ಲಿ ತೊಗೊಂಡೋಗಿ ಬೇಕಿದ್ರೆ ನೀವು ನಮ್ಮ ಜಿಲ್ಲೆ ಗಡಿ ದಾಟಿದ ಮೇಲೆ ನೀವು ಬೇಕಿದ್ರೆ ಎಕ್ಸ್ಪ್ರೆಸ್ ಲೈನಾರು ತೊಗೊಂಡೋಗಿ ಬೇರೆ ಯಾವ್ದಾದ್ರು ಮಾರ್ಗ ಇಟ್ಕೊಳ್ಳಿ. ಅದನ್ನು ನಾವೆಲ್ಲರೂ ಕೂಡ ಸಹಿಸಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇವೆ.